ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬಂದು, ಯಾರು ನಿಮ್ಮ ಪ್ರೀತಿಯನ್ನು ತಿರಸ್ಕಾರ ಮಾಡಿದರೆ ಅವರ ಮುಂದೆ ನೀವು ಹೇಗೆ ಇರಬೇಕು ಅಂತ. ಸ್ನೇಹಿತರೆ, ಯಾವತ್ತೂ ನಿಮ್ಮ ಸ್ವಾಭಿಮಾನವನ್ನು ನೀವು ಬಿಟ್ಟುಕೊಡಬೇಡಿ. ನಿಮ್ಮ ಸ್ವಾಭಿಮಾನವನ್ನು ಬಿಟ್ಟು ನೀವು ಅವರ ಹಿಂದೆಯನ್ನು ಹೋಗುವುದನ್ನು ಬಿಟ್ಟು ಬಿಡಿ. ನೀವು ನಿಮ್ಮ ಸ್ವಾಭಿಮಾನ ಬಿಟ್ಟು ನೀವು ಅವರ ಹಿಂದೆ ಹೋಗ್ತಾ ಇದ್ದರೆ ನಿಮ್ಮ ಬೆಲೆ ಕಮ್ಮಿ ಆಗುತ್ತೆ. ಅವರು ನಿಮ್ಮನ್ನು ತುಂಬ ಕೀಳಾಗಿ ನೋಡುತ್ತಾರೆ. ಅದಕ್ಕೆ ಸ್ನೇಹಿತರೆ, ನೀವು ಅವರ ಹಿಂದೆ ಹೋಗೋದನ್ನು ಬಿಟ್ಟು ನಿಮ್ಮ ಕೆಲಸದ ಕಡೆಗೆ ಗಮನ ಕೊಡಿ. ನಿಮ್ಮ ಕೆಲಸದಲ್ಲಿ ಏನಾದರೂ ಸಾಧನೆ ಮಾಡಿ. ನಿಮ್ಮನ್ನು ರಿಜೆಕ್ಟ್ ಮಾಡಿದವ್ರಿಗೆ ಅವರ ಮುಂದೆ ನೀವು ಬೆಳೆದು ತೋರಿಸಿ. ಅವರ ಮಾಡಿರುವ ರಿಜೆಕ್ಟನ್ನು ನೀವು ಸ್ವೀಕಾರ ಮಾಡಿ. ಅವ್ರು ಮಾಡಿರುವ ರಿಜೆಕ್ಟನ್ನು ಸ್ವೀಕಾರ ಮಾಡಿದಾಗ ನಿಮಗೆ ಯಾವುದೇ ಥರ ನೋವು ಆಗೋದಿಲ್ಲ. ಇನ್ನೊಂದು, ನಿಮ್ಮ ಬೆಲೆಯನ್ನು ನೀವು ಇಟ್ಟುಕೊಳ್ಳಿ. ನಿಮ್ಮ ಬೆಲೆಯನ್ನು ನೀವು ಇಟ್ಟುಕೊಂಡು ಜೀವನ ಮಾಡಿ. ನೀವು ಅವರ ಹಿಂದೆ ಹಿಂದೆ ಹೋದಷ್ಟು ನಿಮ್ಮ ಬೆಲೆಯನ್ನು ಕಳೆದುಕೊಳ್ಳುತ್ತೀರಾ. ಅದಕ್ಕೆ ನಿಮ್ಮ ಬೆಲೆಯನ್ನು ಯಾವತ್ತೂ ನೀವು ಕಳೆದುಕೊಳ್ಳಬೇಡಿ. ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿಯನ್ನು ತಿರಸ್ಕಾರ ಮಾಡಿದವರ ಮುಂದೆ ನೀವು ಬೆಳೆದು ತೋರಿಸಿ. ಅವರ ಮುಂದೆ ಹೇಗೆ ಬದುಕಬೇಕು, ಹೇಗೆ ಬೆಳೆಯಬೇಕು ಅಂತ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಾ ನಿಮ್ಮ ಕೆಲಸದ ಮೇಲೆ ಗಮನವಿಡಿ. ಅವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಬಿಡಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದನ್ನು ನೋಡಿ. ಆವಾಗಲೇ ಅವರೇ ನಿಮ್ಮ ಹತ್ರ ಬರುತ್ತಾರೆ. ನಿಮ್ಮ ಪ್ರೀತಿಯನ್ನು ತಿರಸ್ಕಾರ ಮಾಡಿದರೆಂದು ನೀವು ಯಾವತ್ತೂ ಕೊರಗುತ್ತಾ ಕೂಡಬೇಡಿ, ಮತ್ತು ಯಾವತ್ತೂ ಕಣ್ಣೀರು ಹಾಕ್ತಾ ಕೂಡಬೇಡಿ. ಸ್ನೇಹಿತರೆ, ಅವರಿಗೇನು ಗೊತ್ತು ವಜ್ರದ ಬೆಲೆ? ಅವರು ವಜ್ರವನ್ನು ಬಿಟ್ಟು ಕಬ್ಬಿಣವನ್ನು ಆರಿಸಿಕೊಂಡಿದ್ದಾರೆ ಅಂದುಕೊಳ್ಳಿ. ಒಂದಲ್ಲ ಒಂದು ದಿನ ಅವರಿಗೆ ಅರ್ಥವಾಗುತ್ತೆ ವಜ್ರದ ಬೆಲೆ, ಕಬ್ಬಿಣದ ಬೆಲೆ. ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಭವಿಷ್ಯದಲ್ಲಿ ಅರ್ಥವಾಗುತ್ತೆ, ನಾನು ತುಂಬ ತಪ್ಪು ಕೆಲಸ ಮಾಡಿದೆ ನಿಮ್ಮನ್ನು ರಿಜೆಕ್ಟ್ ಮಾಡಿ ಅಂತ. ಅವರ ಮುಂದೆ ನೀವು ಚೆನ್ನಾಗಿ ಬದುಕಿ, ಏನಾದರೂ ಸಾಧನೆ ಮಾಡಿ. ನಿಮ್ಮ ಕೆಲಸದಲ್ಲಿ ತುಂಬ ವೇಗವಾಗಿ ಬೆಳೆಯಿರಿ. ಆವಾಗಲೇ ಗೊತ್ತಾಗತ್ತೆ ಅವರಿಗೆ ವಜ್ರದ ಬೆಲೆ ಮತ್ತು ಕಬ್ಬಣದ ಬೆಲೆ. ಆವಾಗ ಗೊತ್ತಾಗತ್ತೆ ಅವರಿಗೆ, ವಜ್ರವನ್ನು ಬಿಟ್ಟು ನಾನು ಕಬ್ಬಣವನ್ನು ಆರಿಸಿಕೊಂಡಿದ್ದೇನೆ ಎಂದು. ಸ್ನೇಹಿತರೆ, ನಿಮ್ಮನ್ನು ತಿರಸ್ಕಾರ ಮಾಡಿದವರ ಮುಂದೆ ನೀವು ಯಾವತ್ತೂ ಕಣ್ಣೀರು ಹಾಕಬೇಡಿ. ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳು ಅಂತ ಯಾವತ್ತೂ ಅವರ ಹಿಂದೆ ಹಿಂದೆ ಹೋಗಿ ಕಣ್ಣೀರು ಇಡುತ್ತಾ ಕೂತುಕೊಳ್ಳಬೇಡಿ. ನೀವು ಎಷ್ಟು ಅವರ ಹಿಂದೆ ಹಿಂದೆ ಹೋಗಿ ಕಣ್ಣೀರು ಹಾಕುತ್ತಾ ಕೂತರೆ ಅವರಿಗೆ ಇನ್ನೂ ಅವರು ನಿಮಗೆ ಆಟ ಆಡಿಸುತ್ತಾರೆ. ಅವರು ನಿಮ್ಮ ಜೊತೆ ಇನ್ನೂ ಆಟ ಆಡುತ್ತಾ ನಿಮಗೆ ಇನ್ನೂ ಕೀಳಾಗಿ ನೋಡುತ್ತಾರೆ ಸ್ನೇಹಿತರೆ. ಅದಕ್ಕೆ ನೀವು ಯಾವತ್ತೂ ಅವರ ಹಿಂದೆ ಹೋಗಬೇಡಿ, ಯಾವತ್ತೂ ಕಣ್ಣೀರನ್ನು ಹಾಕಬೇಡಿ. ನೀವು ಅವರ ಮುಂದೆ ತುಂಬ ಚೆನ್ನಾಗಿ ಬದುಕಬೇಕು ಮತ್ತು ಅವರ ಮುಂದೆ ಬೆಳೆದು ತೋರಿಸಬೇಕು. ಅದಕ್ಕೆ ನಿಮ್ಮ ಮಾಡೋ ಕೆಲಸದಲ್ಲಿ ಶ್ರದ್ಧೆಯನ್ನು ವಹಿಸಿರಿ, ಗಮನ ಕೊಡಿ. ನೀವು ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ಅವರ ಹಿಂದೆ ಹೋಗಿ ನಿಮ್ಮ ಜೀವನವನ್ನು ಸುಂದರ ಮಾಡಿಕೊಳ್ಳಿ. ಅದು ನಿಮ್ಮ ಕೈಯಲ್ಲೇ ಇದೆ. ಧನ್ಯವಾದಗಳು ಸ್ನೇಹಿತರೆ.